ಬೆಣ್ಣೆ ಕದ್ದು ಓಡಬೇಡ ನಿಲ್ಲು ಮುದ್ದು ಕೃಷ್ಣನೆ, ನಿತ್ಯ ಹೀಗೆ ಕಾಡಬ್ಯಾಡ. ಬೆಣ್ಣೆ ಕದ್ದು ಓಡಬೇಡ ನಿಲ್ಲು ಮುದ್ದು ಕೃಷ್ಣನೆ, ನಿತ್ಯ ಹೀಗೆ ಕಾಡಬ್ಯಾಡ, ಹೊಯ್ ನಿತ್ಯ ಹೀಗೆ ಕಾಡಬ್ಯಾಡ. ಮನವ ಕದ ತುಂಟನೆ, ಮನವ ಕದ ತುಂಟನೆ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಹೇಳು ಎಲ್ಲಿಗೋಡುವೆ ನಿಲ್ಲು ಕಂದ ದಯವಿಟ್ಟು. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಹೇಳು ಎಲ್ಲಿಗೋಡುವೆ ನಿಲ್ಲು ಕಂದ ದಯವಿಟ್ಟು, ನಿಲ್ಲು ಕಂದ ದಯವಿಟ್ಟು. ಹೊಡೆಯಲಾರೆ ನನ್ನ ಒಡವೆ, ಹೊಡೆಯಲಾರೆ ನನ್ನ ಒಡವೆ. ಎಷ್ಟು ಬುದ್ಧಿ ಹೇಳಿದರು ಕೇಳಲೊಲ್ಲೆ ಗೋಪಾಲ ಸದನೂರು ತಂಟೆ ತರಲೆ. ಎಷ್ಟು ಬುದ್ಧಿ ಹೇಳಿದರು ಕೇಳಲೊಲ್ಲೆ ಗೋಪಾಲ ಸದನೂರು ತಂಟೆ ತರಲೆ, ಹೊಯ್ ಸದನೂರು ತಂಟೆ ತರಲೆ. ಇದೇನು ನಿನ್ನ ಲೀಲ ಜಾಲ, ಇದೇನು ನಿನ್ನ ಲೀಲ ಜಾಲ. ಸ್ವಲ್ಪ ತಾಳು ಜಗ ಜಾಣನ ಹೇಳುವೆನು ಗುಟ್ಟನ್ನು ಮಾಡಿಕೊಳ್ಳಬೇಡ ನೀನು. ಸ್ವಲ್ಪ ತಾಳು ಜಗ ಜಾಣನ ಹೇಳುವೆನು ಗುಟ್ಟನ್ನು ಮಾಡಿಕೊಳ್ಳಬೇಡ ನೀನು, ಹೊಯ್ ಮಾಡಿಕೊಳ್ಳಬೇಡ ನೀನು. ನನ್ನ ಮೇಲೆ ಸಿಟ್ಟನು, ನನ್ನ ಮೇಲೆ ಸಿಟ್ಟನು. ಜಗವದೆಲ್ಲ ಪ್ರೇಮದಿ ನಿನ್ನ ಹೊಗಳುತ್ತಿದೆ ಚಲುವ ಚಿನ್ನ ಎಷ್ಟು ಪೀಡಿಸಿದರೆ ನನ್ನ. ಜಗವದೆಲ್ಲ ಪ್ರೇಮದ ನಿನ್ನ ಹೊಗಳುತ್ತಿದ್ದೆ ಚಲುವ ಚಿನ್ನ ಎಷ್ಟು ಪೀಡಿಸಿದರು ನನ್ನ, ಹೊಯ್ ಎಷ್ಟು ಪೀಡಿಸಿದರೇನು ನನ್ನ. ನೀನೆ ನನ್ನ ಬಾಳರನ್ನ, ನೀನೆ ನನ್ನ ಬಾಳರನ್ನ. ಬೆಣ್ಣೆ ಕದ್ದು ಹೊಯ್ ಬೆಣ್ಣೆ ಕದ್ದು, ಬೆಣ್ಣೆ ಕದ್ದು ಓಡಬೇಡ ನಿಲ್ಲು ಮುದ್ದು ಕೃಷ್ಣನೆ, ನಿತ್ಯ ಹೀಗೆ ಕಾಡಬ್ಯಾಡ, ಹೊಯ್ ನಿತ್ಯ ಹೀಗೆ ಕಾಡಬ್ಯಾಡ. ಮನವ ಕದ ತುಂಟನೆ, ಮನವ ಕದ ತುಂಟನೆ, ಮನವ ಕದ ತುಂಟನೆ, ಮನವ ಕದ ತುಂಟನೆ.